ಅಭಿಮಾನದ ಪ್ರತೀಕವಾಗಿ ನಮ್ಮ ಡಿ ಬಾಸ್ ನಿಮ್ಗೆ ಒಂದು ಸರ್ಪ್ರೈಸ್ ಕೊಡ್ತಾ ಇದ್ದೇವೆ ನಾವು. ಸರ್ಪ್ರೈಸ್ ಕೊಡ್ತಾ ಇದ್ದೇವೆ ಸರ್. ಬನ್ನಿ ಬಂಧುಗಳೇ, ಎಲ್ರಿಗೂ ಒಂದು ಬಿರುದು ಕೊಡ್ತೇವೆ ನಾವು ಕೊಲ್ಲಿ ರಾಷ್ಟ್ರದಿಂದ ಸಮಸ್ತ ಯುಎಇಯ ಕನ್ನಡಿಗರ ಪರವಾಗಿ ನಮ್ಮ ಡಿ ಬಾಸ್ ಚಾಲೆಂಜ್ ಒಂದು ಬಿರುದನ್ನ ಕೊಡ್ತಾ ಇದ್ದೇವೆ. ಅದು ಪೀಟರ್ ಹೇಳ್ಬೇಕಾಗಿ ಕೇಳಿ ಬರ್ತೇನೆ.
ನಮ್ಮ ನಿಮ್ಮ ಪ್ರೀತಿಯ ಅಚ್ಚುಮೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವ್ರಿಗೆ ಡಿ ಬಾಸ್ ಬಾಕ್ಸ್ ಆಫೀಸ್ ಸುಲ್ತಾನ್ ನಮ್ಮ ಕಾಟೇರ ತಂಡದ ಪರವಾಗಿ, ಸಮಸ್ತ ಅನಿವಾಸಿ ಕನ್ನಡ ಪರವಾಗಿ ಕರುನಾಡ ಅಧಿಪತಿ, ಕರುನಾಡ ಅಧಿಪತಿ ಈ ಒಂದು ಬಿರುದನ್ನ ನಮ್ಮ ದುಬೈನಲ್ಲಿ ನಮ್ಮ ಕೊಡಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ ಸರ್. ದಯವಿಟ್ಟು ಇದನ್ನು ಸ್ವೀಕರಿಸಬೇಕು ಅಂತ ಒಂದು ಮನವಿ.
ಎಲ್ಲರೂ ಜೋರಾಗಿ ಹೇಳಿ, ಕರುನಾಡ, ಕರುನಾಡ, ಕರುನಾಡ. ಓಕೆ, ನಿಮ್ಮೆಲ್ಲರ ಅಭಿಮಾನ.